ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಇದು ಈ ವರ್ಷದ ಐದನೇ ತರಗತಿ ಒಳಗಡೆ ಯಾರು ಓದ್ತಾ ಇರ್ತಾರೆ ಆ ಜವಾಹರ್ಲಾಲ್ ನವೋದಯ ವಿದ್ಯಾಲಯಕ್ಕೆ ಅರ್ಜಿಗಳನ್ನು ಈಗಾಗಲೇ ಕರೆದಿದ್ದಾರೆ. ಇದನ್ನು ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ಯಾವ ಥರ ನಾವು ಅಪ್ಲಿಕೇಶನ್ಸ್ನ ಹಾಕಬೇಕು, ಅಪ್ಲಿಕೇಶನ್ಸ್ಗೆ ಏನೇನು ಇರಬೇಕಪ್ಪ ಅಂತೇಳಿ ಎಲ್ಲ ಡಾಕ್ಯುಮೆಂಟ್ಸು ಅದರ ಕಂಪ್ಲೀಟ್ ಆಗಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ನೋಡ್ಕೋಬೋದು. ನೋಡಿಲ್ಲಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ವಿಡಿಯೋ ವಿಡಿಯೋ ಸೆಕ್ಷನ್ಸ್ ಒಳಗಡೆ ಏನಾಗ್ತದಪ್ಪ ಅಂದ್ರೆ ಇದು ನಿಮ್ಗೆ ಸಿಗ್ತದೆ. ಹಾಗಾದ್ರೆ ನಾನು ಇಲ್ಲಿ ಮಾತಾಡಕ್ಕೆ ಬಂದಿದ್ದು ಉದ್ದೇಶ ಏನಪ್ಪ ಅಂದ್ರೆ, ಜವಾಹರ್ಲಾಲ್ ನವೋದಯ ವಿದ್ಯಾಲಯಕ್ಕೆ ಅಲ್ಲಿ ನಾವೊಂದು ಇದನ್ನ ಹೇಳಿದೆ, ಎಕ್ಸಾಮ್ ಪ್ಯಾಟರ್ನ್ ಯಾವ ಥರ ಇರ್ತದೆ, ಮ್ಯಾಥ್ಸು ಮತ್ತು mental ability related topic wise ಏನೇನು ಇರ್ತವು ಮತ್ತು ಯಾವ್ಯಾವ ಪಾರ್ಟ್ ಒಳಗಡೆ ಏನೇನು ಇರ್ತದೆ ಅಂತೇಳಿ ಈ ವಿಡಿಯೋನ ಎಂತ ನೋಡ್ಕೊಡ್ರಿ. ಎಲ್ಲ ಚಾಪ್ಟರ್ ಹೇಳ್ತೀನಿ. ಜೊತೆಗೆ ನಾನು ರೆಗ್ಯುಲರ್ ಆಗಿ ಒಂದೊಂದು ವಿಡಿಯೋ ಏನಾಗ್ತಿರ್ತವಪ್ಪ ಅಂದ್ರೆ ಅಪ್ಲೋಡ್ ಆಗ್ತಿರ್ತಾವೆ. ಎಲ್ಲವಕ್ಕೂ ಏನು ಮಾಡ್ರಪ್ಪ ಅಂದ್ರೆ ನೀವು ಆ ವಿಡಿಯೋನ ನೋಡ್ಕೊತ ಬರ್ರಿ. ನಂಬರ್ ಸಿಸ್ಟಮ್ಲಿಂದ ಹಿಡ್ಕೊಂಡು ಎಲ್ಲ ಕ್ಲಾಸಸ್ಗಳನ್ನು ನಾ ಇಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೇನೆ. ಅಪ್ಲಿಕೇಶನ್ಸ್ ಹಾಕಕ್ಕೆ ಕೊನೆಯ ದಿನಾಂಕ ಎಲ್ಲಿ ತನಕ ಇರ್ತದಪ್ಪ ಅಂದ್ರೆ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ನಿಮ್ಗೆ ಅಪ್ಲಿಕೇಶನ್ಸ್ ಹಾಕಕ್ಕೆ ಟೈಮಿಂಗ್ ಇದೆ. ಹಾಗಾದರೆ ಇದನ್ನು ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ, ನಿಮಗೆ ಸಿಲೆಬಸ್ನ ನಾನು ಡೈರೆಕ್ಟ್ ಸ್ಟಾರ್ಟ್ ಮಾಡ್ತೇನೆ. ಓಕೆ, ಇಲ್ಲಿದೆ ನೋಡ್ರಿ. ಹಾಗಾದರೆ ಎಕ್ಸಾಮ್ ಯಾವ ಥರ ಪ್ಯಾಟರ್ನ್ದಲ್ಲಿ ಇರ್ತದಪ್ಪ ಅಂತೇಳಿ ನೋಡ್ಕೊತ ಬಂದಾಗ ಟೈಪ್ ಆಫ್ ಟೆಸ್ಟ್ ಅಂತೇಳಿ ಕ್ವಶನ್ಸ್ ಇದೆ. ಒಂದನೇದು ನಂಬರ್ ಆಫ್ ಕ್ವಶನ್ಸ್ಗಳು ಎಷ್ಟಿರ್ತವೆ, ಟೋಟಲ್ ಮಾರ್ಕ್ಸ್ಗಳು ಎಷ್ಟಿರ್ತವೆ, ಅದಕ್ಕೆ ಅವಧಿಗಳು ಎಷ್ಟಿರ್ತವೆ ಅಂತೇಳಿ ನೋಡ್ಕೊತ ಬಂದಾಗ, ಹಾಗಾದ್ರೆ ಇಲ್ಲಿ ನಿಮ್ಗೆ ಒಂದೊಂದನ್ನು ಏನು ಮಾಡ್ತೀನಪ್ಪ ಅಂದ್ರೆ ಇಲ್ಲಿ ಹೇಳ್ಕೊತ ಹೋಗಿರ್ತಿರ್ತೀನಿ. Number of questions mental ability ಅಂತೇಳಿ ಕರಿತೀವಿ. ಈ ಮೆಂಟಲ್ ಅಬಿಲಿಟಿ ಅಂದ್ರೆ ಏನು? ಈ ಮೆಂಟಲ್ ಅಬಿಲಿಟಿ ಒಳಗಡೆ ಯಾವ್ಯಾವ ಕ್ವಶನ್ಸ್ಗಳು ಬರ್ತಾವೆ ಅಂತ ನೋಡ್ಕೊತ ಬಂದಾಗ, ಮೆಂಟಲ್ ಅಬಿಲಿಟಿ ಅಂದ ತಕ್ಷಣನೇ ನಿಮ್ಗೆ ಟೋಟಲ್ ನಲವತ್ತು ಕ್ವಶನ್ಸ್ಗಳೇನಾಗ್ತಾವಪ್ಪ ಅಂದ್ರೆ ಕೇಳ್ತಾನೆ, ಅವು ಚಿತ್ರ ಆಧಾರಿತ ಮೇಲೆ. ಹಾಗಾದ್ರೆ ಎಷ್ಟು ಮಾರ್ಕ್ಸ್ಗಳಿಗೆ ಕನ್ಸಿಡರ್ ಮಾಡ್ತಾನೆ? ಅವಕ್ಕನ್ನ ಐವತ್ತು ಮಾರ್ಕ್ಸ್ಗಳಿಗೆ ಕನ್ಸಿಡರ್ ಮಾಡ್ತಾನೆ. ಅದು ಸಿಕ್ಸ್ಟಿ ಮಾರ್ಕ್ಸ್ಗಳಿಗೆ ಏನಾಗಿರ್ತಪ್ಪ ಅಂದ್ರೆ ನಿಮ್ಗೆ ಕೌಂಟ್ ಆಗ್ತವೆ. ಇನ್ನು ನೆಕ್ಸ್ಟ್ ಅರ್ಥಮೆಟಿಕ್ ಟೆಸ್ಟ್ ಅಂತ ಹೇಳಿ ಕರಿತೀವಿ. ಇಪ್ಪತ್ತು ಕ್ವಶನ್ಸ್ಗಳಿರ್ತಾವು ಗಣಿತ ಮ್ಯಾಥ್ಸ್ ರಿಲೇಟೆಡ್. ಇದಕ್ಕೆ ಇಪ್ಪತ್ತೈದು ಮಾರ್ಕ್ಸ್ಗಳು ಆಗ್ತಾವೆ. ನಿಮ್ಗೆ ಇಪ್ಪತ್ತು ಕ್ವಶನ್ಸ್ ಇರ್ತಾವೆ, ಇಪ್ಪತ್ತೈದು ಮಾ ಅಂಕಗಳಾಗ್ತವೆ. ಟೋಟಲ್ ತರ್ಟಿ ಮಿನಿಟ್ಸ್ ಇರ್ತದೆ. ಇನ್ನು ಲ್ಯಾಂಗ್ವೇಜ್ ಟೆಸ್ಟ್ ಅಂತ ಹೇಳಿ ಕರಿತೀವಿ. ಇಲ್ಲಿ ಕನ್ನಡ ತೊಗೊಂಡವರು ಕನ್ನಡದ ಮೇಲೆ ಇಪ್ಪತ್ತು ಕ್ವಶನ್ಸ್ ಇರ್ತಾವೆ. ಯಾರಾದರೂ ಇಂಗ್ಲೀಷ್ ಮೀಡಿಯಮ್ದಲ್ಲಿ ಅಪ್ಲಿಕೇಶನ್ಸ್ ಹಾಕಿದ್ರಪ್ಪ ಅಂದ್ರೆ ಇಂಗ್ಲೀಷು ಕಂಪ್ಯಾರಿಸನ್ ಒಂದು ಪ್ಯಾಸೇಜ್ಗಳು ಬರ್ತಿರ್ತಾವೆ, ಅವಕ್ಕೆ ಇಪ್ಪತ್ತು ಕ್ವಶನ್ಸು, ಟೋಟಲ್ ಆಗಿ ಇಪ್ಪತ್ತ ಐದು ಅಂಕಗಳು ಅಲ್ಲಿ ನಿಮ್ಗೆ ಸಿಗ್ತವೆ. ಟೋಟಲ್ ಆಗಿ ಕ್ವಶನ್ಸ್ಗಳು ನೋಡ್ರಿ, ನಲವತ್ತು ಮೆಂಟಲ್ ಅಬಿಲಿಟಿ ಕ್ವಶನ್ಸು, ಇಪ್ಪತ್ತು ಗಣಿತ, ಇಪ್ಪತ್ತು ಕನ್ನಡ ಅಂದ್ರೆ ಎಂಬತ್ತು ಕ್ವಶನ್ಸ್ ಅದು. ಅಂದರೆ ಟೋಟಲ್ ಕ್ವಶನ್ಸ್ ಎಷ್ಟು ಇರ್ತಾವಪ್ಪ ಅಂದ್ರೆ ಎಕ್ಸಾಮ್ನಲ್ಲಿ ಎಂಬತ್ತು ಕ್ವಶನ್ಸ್ ಇರ್ತವೆ. ಹಾಗಾದ್ರೆ ಅಂಕಗಳು ಎಷ್ಟು ರೀ? ಟೋಟಲ್ ನೂರು ಮಾರ್ಕ್ಸ್ದ ಅಂಕಗಳು, ನೂರು ಮಾರ್ಕ್ಸ್ಗೆ ಏನಾಗ್ತಪ್ಪ ಅಂದ್ರೆ ಪೇಪರ್ನ ಕನ್ ಕಂಡಕ್ಟ್ ಮಾಡ್ತಾನೆ. ಹಾಗಾದ್ರೆ ಸಮಯ ಆ ಪೇಪರ್ಗೆ ಎರಡು ಗಂಟೆ ಏನಿರ್ತದಪ್ಪ ಅಂದ್ರೆ ಅವಕಾಶ ಇರ್ತದೆ. ಇಷ್ಟೆಲ್ಲ ನಿಮ್ಗೆ ಎಕ್ಸಾಮ್ ನೋಡ್ರಿ, ಇಲ್ಲಿ ಆಲ್ರೆಡಿ ಎಷ್ಟಪ್ಪ ಅಂದರೆ ಇಲ್ಲಿ ಕೊಟ್ಟು ಬಿಟ್ಟಿದ್ದಾನೆ, ಟೂ ಅವರ್ಸ್ ಡ್ಯೂರೇಷನ್ಸ್ ಇರ್ತದೆ. ಹನ್ನೊಂದು ಮೂವತ್ತಕ್ಕೆ ಸ್ಟಾರ್ಟ್ ಆಯ್ತಪ್ಪ ಅಂದ್ರೆ ಎಕ್ಸಾಮ್ ಟೈಮ್ ಸ್ಟಾರ್ಟ್ ಆಗೋದು ಹನ್ನೊಂದು ಮೂವತ್ತಕ್ಕೆ ಎಕ್ಸಾಮ್ ಸ್ಟಾರ್ಟ್ ಆದರೆ ಒಂದು ಮೂವತ್ತರ ತನಕ ಈ ಎಕ್ಸಾಮು ನಡೀತದೆ. ಇದು ಒಂದು ನಿಮ್ಗೆ ಗೊತ್ತಿರಬೇಕು. ಆ ಜನವರಿ ಒಳಗಡೆ ಈ ಎಕ್ಸಾಮ್ ನಡೀತದೆ ನಮ್ಮ ಕರ್ನಾಟಕದ ಎಕ್ಸಾಮ್ಸು.
ನವೋದಯ ಎಕ್ಸಾಮ್ಸು ಜನವರಿ ಒಳಗಡೆ ನಡೀತದೆ. ಹಾಗಾದರೆ ಸಿಲೆಬಸ್ ಏನೇನಿದೆ ಅಂತೇಳಿ ನಾವಿಲ್ಲಿ ನೋಡ್ಕೋತ ಬಂದು ಬಿಡಮ್ರಿ. ಹಾಗಾದರೆ ಸಿಲೆಬಸ್ಸು ಈ ಥರ ಒ ಎಮ್ ಆರ್ ಒಳಗಡೆ ಹಾಕಬೇಕು. ಒಂದನೇದು ಏನಪ್ಪ ಅಂದರೆ ಮೆಂಟಲ್ ಅಬಿಲಿಟಿ ಟೆಸ್ಟು. ಈ ಮೆಂಟಲ್ ಅಬಿಲಿಟಿ ಒಳಗಡೆ ಈಗಾಗಲೇ ಇವಕ್ಕನ್ನ ನಾನು ಚಾಪ್ಟರ್ ವೈಸ್ ಕ್ಲಾಸಸ್ಗಳನ್ನ ಸ್ಟಾರ್ಟ್ ಮಾಡ್ತೀನಿ. ನಿಮ್ಗೆ ಅವಾಗ ಎಲ್ಲ ಗೊತ್ತಿರ್ತವೆ. ಒಟ್ಟು ಟೋಟಲ್ ಎಷ್ಟು ಪೇಜಸ್ ಇರ್ತಾವಪ್ಪ ಅಂದ್ರೆ ಹತ್ತು ಪಾರ್ಟ್ಗಳಿರ್ತವೆ. ಒಂದನೇ ಪಾರ್ಟ್ ಒಳಗಡೆ ಇವೆಲ್ಲ ಕ್ವಶನ್ಸ್ಗಳನ್ನ ಹೇಳ್ಕೊತ ಬರ್ತೀನಿ. ಇಲ್ಲಿ ಮೂರು ಏನಾಗಿರ್ತವಪ್ಪ ಅಂದ್ರೆ ಸಿಮಿಲರ್ ಇರ್ತವೆ, ಒಂದು ಏನಾಗಿರ್ತದಪ್ಪ ಆರ್ಡರ್ ಇರ್ತದೆ, ಅದನ್ನು ಗುರುತಿಸ್ಕೋದು. ನಾನು ಮಾತಾಡಕ್ಕೆ ಬಂದಿದ್ದೀಗ ಮೆಂಟಲ್ ಅಬಿಲಿಟಿ ಅಲ್ಲ, ಮೆಂಟಲ್ ಅಬಿಲಿಟಿನ ಸಪ್ರೇಟಾಗಿ ಮಾತಾಡೋಣ. ಇಲ್ಲಿ ಮ್ಯಾಥ್ಸ್ ಸಿಲೆಬಸ್ನ ಏನು ಮಾಡ್ತೀನಪ್ಪ ಅಂದ್ರೆ ಸ್ಟಾರ್ಟ್ ಮಾಡಿ ಗಣಿತದ ಒಳಗಡೆ ಯಾವ ಥರ ಸಿಲೆಬಸ್ ಇದೆ ಅಂತೇಳಿ ನೋಡ್ಕೋತ ಬಂದಾಗ ಅರ್ಥಮೆಟಿಕ್ ಅಂತೇಳಿ ಕರಿತೀವಿ. ಈ ಅರ್ಥಮೆಟಿಕ್ ಒಳಗಡೆ ಈ ಥರ ಸಿಲೆಬಸ್ ಏನಿದೆಯಪ್ಪ ಅಂದ್ರೆ ನಿಮ್ಗೆ ಕೊಟ್ಟಿದ್ದಾನೆ. ಒಂದೊಂದು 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 ಚಾಪ್ಟರ್ಗಳನ್ನು ನಾವಿಲ್ಲಿ ಡಿಸ್ಕಸ್ ಮಾಡ್ಕೊತ ಹೋಗ್ಬೇಕು. ಎಷ್ಟು ಚಾಪ್ಟರ್ಗಳು ಬರ್ತಾವು ಅಂತೇಳಿ ನಿಮ್ಗೆ ಗೊತ್ತಿರಲಿ. ಇಲ್ಲಿ ಒಂದನೇ ಚಾಪ್ಟರ್ಲಿಂತ ಯಾವುದಪ್ಪ ಅಂದ್ರೆ ನಂಬರ್ ಆ್ಯಂಡ್ ನ್ಯೂಮೆರಿಕ್ ಸಿಸ್ಟಮ್ ಅಂತ ಕರಿತೀವಿ. ಸಂಖ್ಯೆಗಳು ಮತ್ತು ಸಂಖ್ಯಾ ಪದ್ಧತಿ ಅಂತೇಳಿ ಒಂದನೇ ಚಾಪ್ಟರ್ಲಿಂತ ನಿಮ್ಗೆ ಆರಂಭ ಆಗ್ತದೆ. For fundamental operations on whole numbers ಅಂತೇಳಿ ಪೂರ್ಣ ಸಂಖ್ಯೆಗಳು, ಎಲ್ಲ ಸಂಖ್ಯೆಗಳ ವಿಧಗಳ ಮೇಲೆ ಇವೆಲ್ಲವೂ ಕೂಡ ನಿಮ್ಗೆ ಇಲ್ಲಿ ಇಂಗ್ಲೀಷ್ನ ಸಿಲೆಬಸ್ ಕೊಟ್ಟಿರ್ತಾನೆ, ಕನ್ನಡದಾಗ ಕೊಟ್ಟಿರಂಗಿಲ್ಲ. ಕನ್ನಡದಾಗ ಸಿಲೆಬಸ್ಗಳನ್ನ ಏನು ಮಾಡ್ತೀನಪ್ಪ ಅಂದ್ರೆ ನಾನು ನಿಮ್ಗೆ ಹೇಳ್ಕೊತಾ ಬಂದಿರ್ತಿರ್ತೀನಿ. ಇವಾಗ ಟೋಟಲ್ ಎಷ್ಟು ಚಾಪ್ಟರ್ಗಳು ಕೇಳಿದಾನ ಕೇಳಿದಾನಪ್ಪ ಅಂದ್ರೆ ಅಫಿಷಿಯಲ್ ಆಗಿ ಹನ್ನೆರಡು ಚಾಪ್ಟರ್ಗಳು ಇಲ್ಲಿ ಇದಾವೆ. ಈ ಹನ್ನೆರಡು ಚಾಪ್ಟರ್ ಮೇಲೆ ಏನಾಗ್ತಾವಪ್ಪ ಅಂದ್ರೆ ನಿಮ್ಗೆ ಕ್ವಶನ್ಸ್ಗಳು ಬರ್ತಿರ್ತವೆ. ಈ ಹನ್ನೆರಡು ಚಾಪ್ಟರ್ಗಳನ್ನು ಕಂಪ್ಲೀಟಾಗಿ ಏನು ಮಾಡ್ತೀನಪ್ಪ ಅಂದ್ರೆ ನಿಮ್ಗೆ ಡಿಸ್ಕಸ್ ಮಾಡ್ಕೋತ ಬರ್ತಿರ್ತೀನಿ ಡೈಲಿ ಒಂದೊಂದು ಚಾಪ್ಟರ್ಗಳನ್ನು. ಈ ಎಲ್ಲ ಚಾಪ್ಟರ್ಗಳು ನಿಮ್ಗೆ ಸೀರಿಯಲ್ ಆಗಿ ನಿಮ್ಗೆ ರೆಗ್ಯುಲರ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾಳೆಯಿಂದ ಯಾವ ಚಾಪ್ಟರ್ ಅಪ್ಲೋಡ್ ಆಗ್ತದಪ್ಪ ಅಂದ್ರೆ ಈ ನಂಬರ್ ಆ್ಯಂಡ್ ನ್ಯೂಮ್ಯಾರಿಕ್ ಸಿಸ್ಟಮ್ ಸಂಬಂಧಪಟ್ಟಂತೆ ಯಾವೆಲ್ಲ ಹಿಂದೆ ಎಕ್ಸಾಮ್ಸ್ನಲ್ಲಿ ಕ್ವಶನ್ಸ್ನ ಕೇಳಿದಾನೆ, ನಾವು ಯಾವ ಥರ ಈ ಎಕ್ಸ್ ಈ ಈ ಚಾಪ್ಟರ್ ಮೇಲೆ ಕ್ವಶನ್ಸ್ಗಳು ಬಂತಪ್ಪ ಅಂದ್ರೆ ಯಾವ ಥರ ರೆಡಿ ಆಗ್ಬೇಕು ಅಂತೇಳಿ. ಒಂದು ಕ್ವಶನ್ಸ್ ಅಂತೂ ಈ ಚಾಪ್ಟರ್ ಮೇಲೆ ಪ್ರತಿ ವರ್ಷ ಕ್ವಶನ್ಸ್ ಬಂದಿದೆ. ಒಂದೇ ಕ್ವಶನ್ಸು ನಾವು ತಿಳ್ಕೊಬೇಕಾಗಿದ್ದು ಈ ಚಾಪ್ಟರ್ ಬಗ್ಗೆ ಸಾಕಷ್ಟಿದೆ. ಬಟ್ ಒಂದು ಕ್ವಶನ್ಸ್ನ ಕೇಳ್ತಿರ್ತಾನೆ, ಅದು ಯಾವುದು ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರೆ ಎಂಟೈರ್ ಇಂಡಿಯಾ ಒಳಗಡೆ ಇದು ಕಾಂಪಿಟೇಷನ್ಸ್ ನಡೆಯುವುದರಿಂದ ನಮ್ಮ ಕರ್ನಾಟಕದಲ್ಲಿ ಮೂವತ್ತ ಒಂದು ಸ್ಕೂಲ್ಗಳು ನವೋದಯ ಇದ್ದಾವೆ. ಇವೆಲ್ಲ ಸ್ಕೂಲ್ನಲ್ಲಿ ಸಾಕಷ್ಟು ಕಾಂಪಿಟೇಷನ್ಸ್ ಇದೆ. ನೈಂಟಿ ಪ್ಲಸ್ ಸ್ಕೋರ್ಗಳಾದಾಗೂ ಕೂಡ ಒಂದೊಂದು ಹುಡುಗರು ಸೆಲೆಕ್ಷನ್ಸ್ ಆಗಲ್ಲ. Ninety five, ninety six, ninety seven ನಿಮ್ಮ ಟಾರ್ಗೆಟ್ ಆಗಿರಬೇಕು. ಹಾಗಾದರೆ ಯಾವ ಥರ ಕ್ವಶನ್ಸ್ಗಳು ಬರ್ತಾವು ಅಂತೇಳಿ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ಈಗಾಗಲೇ ಹಳೆಯ ವಿಡಿಯೋಗಳು ಇದ್ದಾವೆ, ಅವು ನಿಮ್ಗೆ ನೋಡ್ರಿ. ಇಷ್ಟ ಆಯ್ತಪ್ಪ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇನ್ನು ಮೇಲೆ ಏನು ಹೊಸ ಹೊಸ ವಿಡಿಯೋಗಳು ಬರ್ತಾವಲ್ಲ, ಯಾಕಪ್ಪ ಅಂದರೆ ಈ ಬೋರ್ಡ್ ಮೂಲಕ ನಾನು ನಿಮ್ಗೆ ಡಿಜಿಟಲ್ ಆಗಿನೇ ಹೇಳ್ಕೊಡ್ತಿರ್ತೀನಿ, ಎಲ್ಲ ಚಾಪ್ಟರ್ಗಳನ್ನು ಕಂಪ್ಲೀಟ್ ಮಾಡಿ ಕೊಡ್ತೀನಿ.
ಓಕೆ, ಇದು ಗಣಿತದ ಅಷ್ಟೇ ನಾನು ಹೇಳಿದ್ದೀನಿ. ಇನ್ನು ಕನ್ನಡದು ಇಪ್ಪತ್ತು ಕ್ವಶನ್ಸ್ ಇರ್ತಾವೆ, ಪ್ಯಾಸೇಜ್ಗಳು ಬರ್ತಾವೆ. ಪ್ಯಾಸೇಜ್ಗಳು ಬಿಡಿಸಿದಾಗ ನಿಮ್ಗೆ ಆಲ್ರೆಡಿ ಗೊತ್ತಾಗ್ತದೆ. ಇನ್ನು ಮೆಂಟಲ್ ಅಬಿಲಿಟಿ ಒಳಗಡೆ ಎಷ್ಟು ಭಾಗಗಳಿರ್ತಾವಂತ ಈಗಾಗಲೇ ವಿಡಿಯೋ ಮಾಡಿದ್ದೀನಿ, ನೋಡ್ಕೊಳ್ರಿ. ಇಲ್ಲಿ ಹನ್ನೆರಡು ಚಾಪ್ಟರ್ಗಳ ಬಗ್ಗೆ ನಾನು ಮಾಹಿತಿ ಹೇಳ್ತಿರ್ತೀನಿ. ಇಲ್ಲಿ ಒಬ್ಬೊಬ್ಬ ಹುಡುಗರಿಗೆ ಏನಾಗಲ್ಲಪ್ಪ ಅಂದ್ರೆ ಡಾಟಾ ಅನಾಲಿಸಿಸ್ಸು, ದತ್ತಾಂಶ ನೇರಗಳ ಸಂಗ್ರಹಣೆ, ಇವು ಒಂದಿಷ್ಟು ಇಂಗ್ಲೀಷ್ನಲ್ಲಿ ಸಿದಾವೆ. ಇವು ಏನು ಮಾಡಂಗಿಲ್ಲಪ್ಪ ಅಂದ್ರೆ ಅರ್ಥ ಆಗಲಿಲ್ಲಪ್ಪ ಅಂದ್ರೆ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ ನಾನು ಸಪ್ರೇಟಾಗಿ ಏನು ಮಾಡ್ತೀನಪ್ಪ ಅಂದ್ರೆ ಕ್ಲಾಸ್ ಮಾಡ್ತೇನೆ. ಇಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ ನೋಡ್ರಿ, ಎಕ್ಸಾಂಪಲ್ ಟೆಸ್ಟ್ ಆಫ್ ಅಂಡರ್ಸ್ಟ್ಯಾಂಡಿಂಗ್. ಈ ಥರ ಒಂದು ಕ್ವಶನ್ಸ್ನ ಕೊಟ್ಟಿರ್ತಾನೆ. What is the prime factor factorisation of thousand ಅಂತೆ. ಈ ಥರ ಕೊಟ್ಟಾಗ ಅವ್ರ ಸೊಲ್ಯೂಷನ್ಸ್ಗಳನ್ನು ಇಲ್ಲಿ ಆಲ್ರೆಡಿ ಅವರೇ ಕೊಟ್ಟಿದ್ದಾರೆ. D is the correct answer ಅಂತ. ಅಂದರೆ ಎರಡು ಎರಡಲೆ ನಾಲ್ಕು, ಎರಡು ಎರಡಲೆ ನಾಲ್ಕು, ನಾಲ್ಕು ಎರಡಲೆ ಎಂಟು, ಎಂಟು ಐದಲೆ ನಲವತ್ತು. ಈ ಥರ ಯಾವುದು ಮಲ್ಟಿಪ್ಲಿಕೇಶನ್ಸ್ನ ಮಾಡಿದಾಗ ತೌಸಂಡ್ ಆಗ್ತದೋ ಅದು ಇದು ತೌಸಂಡ್ದು ಫ್ಯಾಕ್ಟರೈಸೇಷನ್ಸ್ ಆಗಿರ್ತದೆ. ಅವಕ್ಕನ್ನ ಯಾವ ಥರ ಮಾಡ್ಬೇಕಂತೇಳಿ ಸುಲಭವಾಗಿ ಡೈಲಿ ಬೈ ಡೈಲಿ ಬೇಸಿಕ್ಸ್ ಲೆವೆಲ್ ಅಂತ ಏನು ಮಾಡ್ತೀನಪ್ಪ ಅಂದ್ರೆ ಕ್ವಶನ್ಸ್ಗಳು ಹೇಳ್ತಿರ್ತೀನಿ. ಅವೆಲ್ಲ ನಿಮ್ಗೆ ಯೂಸ್ಫುಲ್ ಆಗ್ತವು. ಚಾನಲ್ನ ರೆಗ್ಯುಲರ್ ಆಗಿ ನೋಡ್ಕೊಡ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಗೆ ಯೂಸ್ಫುಲ್ ವಿಡಿಯೋ ಅಂತೂ ಬಂದೇ ಬರ್ತವೆ. ಜನವರಿ ಒಳಗಡೆ ಎಕ್ಸಾಮ್ ಅಂದ್ರೆ ನಿಮ್ಗೆ ಒಂದು ಮಂತ್ ಏನು ಮಾಡ್ತೀನಿ, ಡಿಸೆಂಬರ್ಲಿಂತ್ರ ಲೈವ್ ಕ್ಲಾಸಸ್ಗಳನ್ನ ಮಾಡ್ತಿರ್ತೀನಿ. ಸ್ವಲ್ಪ ನಮ್ಗೆ ಲೈವ್ ಕ್ಲಾಸಸ್ ಮಾಡೋಕೆ ಸಮಯ ಸಿಗ್ಲಾರ್ಕ ರೆಕಾರ್ಡ್ ಮಾಡಿ ಏನಾಗಿರ್ತವಪ್ಪ ಅಂದ್ರೆ ಅಪ್ಲೋಡ್ ಅಂತೂ ಮಾಡಿರ್ತೀನಿ. ರೆಕಾರ್ಡ್ ಕ್ಲಾಸ್ಗಳನ್ನು ಮಾಡಿಕೊಡ್ರಿ, ಲೈವ್ ಕ್ವಶನ್ಸ್ ಒಳಗಡೆ ಕ್ವಶನ್ ಪೇಪರ್ಗಳನ್ನು ಬಿಡಿಸ್ಕೊಂಡು. Okay, thank you.